ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಬ್ಲಾಕಿಗೆ ಎಲ್ರಿಗೂ ಸುಸ್ವಾಗತ. ಈಗ ಈಗ ನಾನು ಹೊರಡ್ತಾ ಇರೋಂಥ ಪ್ಲೇಸ್ ಬಂದು ಒಳ್ಳೆ ಪ್ಲೇಸು. ಸೊ ಪ್ಲೇಸ್ ಲೊಕೇಶನ್ ಅಂತೂ ನನ್ನ ಸ್ನೇಹಿತರು ಕಳಿಸಿದ್ದಾರೆ. ಪ್ಲೇಸ್ ಯಾವುದು ಅಂತ ಏನು ಹೇಳಿಲ್ಲ, ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಸೊ ಬನ್ನಿ ಹೋಗೋಣ ಒಳ್ಳೆ ಪ್ಲೇಸ್ಗೆ. ಸೊ ನನ್ನ ಹೋಗ್ತಿರೋ ಪ್ಲೇಸು ಅಲ್ಟಿಮೇಟ್ ಅಂತಲೇ ಹೇಳಿದ್ದಾರೆ. ನನ್ನ ಹಿಂದೆಗಡೆ ನನ್ನ ಸ್ನೇಹಿತರಿದ್ದಾರೆ, ಬನ್ನಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ, ಬನ್ನಿ. ನೋಡಿ, ಒಂದು ರಾಯಲ್ ಎನ್ಫೀಲ್ಡ್ ಒಂದು ಗಾಡಿ ಹೋಗ್ತಾ ಇದೆ, ಇನ್ನೊಂದು ನೋಡಿ ಟ್ರೆಂಟು. ಇವರು ನಮ್ಮ ಸ್ನೇಹಿತರು, ನಿಮ್ಗೆ ಗೊತ್ತಲ್ಲ ನಮ್ಮ ಹಳೇ ಸ್ನೇಹಿತರು ಟಾಪ್ ಬಾಕ್ಸ್ ಹಾಕೊಂಡ್ ಬಂದಿದ್ದಾರೆ ಈ ಸಲ. ಸೊ ಟೋಟಲ್ ನಾಲ್ಕು ಜನ ಹೋಗ್ತಾ ಇದ್ದೀರಿ ಸ್ನೇಹಿತರೆ. ಬನ್ನಿ ಪ್ಲೇಸ್ಗೆ ಹೋಗೋಣ ಹೇಗಿದೆ ಅಂತ. Let's go, let's go, let's go boys, come on, come on, let's go. ಮುಂದೆ ಟೀ ಅಂಗಡಿಗಳಿರ್ಬೇಕು ಅನ್ಸುತ್ತೆ. ಫಸ್ಟು ಟೀಗೆಲ್ಲ ನಿಲ್ಸು. ಹಾಂ, ಇಲ್ಲಿ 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 ಉಜ್ಜಿಸ್ಕೊಂಡು ಹೋಗಲ್ಲ ತಾನೆ? ಎಲ್ಲ ಹೋಗಲ್ಲ ಬಪ್ಪ. ಇಲ್ಲೊಂದು ಸಣ್ಣದೊಂದು ಚೆಕ್ ಪೋಸ್ಟ್ ಇದೆ ಸ್ನೇಹಿತರೆ. ಇಂಡಿಕೇಟರ್ ಆಫ್ ಮಾಡು. ರಜಾ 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 ಹುಡುಗ. ನೋಡಿ ಸ್ನೇಹಿತರೆ, ಹೊಳೆ ಬಂದ್ಬಿಡ್ತು. ಸ್ನೇಹಿತರೆ, ಕೊನೆಗೂ ನಾವು ಬಂದ್ಬಿಟ್ರೆ. ಈ ಪ್ಲೇಸ್ ಬಂದು ಹೇಮಾವತಿ, ಆರಕಲಗೂಡು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಬರುವಂಥ ಪ್ಲೇಸ್ ಇದು. ತುಂಬಾ ತುಂಬ ಸೂಪರಾಗಿದೆ ಈ ಪ್ಲೇಸ್ ಮಾತ್ರ ಸ್ನೇಹಿತರೆ, ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಬಂದು ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಇರೋದು. ತುಂಬಾ ತುಂಬ ಚೆನ್ನಾಗಿದೆ. ಈ ಕಡೆ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ, ಅದು ಬಂದು ಡ್ಯಾಮು. ಆರು ಗೇಟ್ಗಳಿದೆ ಇದು. ತುಂಬಾ ತುಂಬ ಸೂಪರ್. ಸುತ್ತ ನೀರಿದೆ, ಸೆಂಟ್ರಲ್ಲಿ ಮಾತ್ರ ದೇವಸ್ಥಾನ ಇರೋ ಥರ ಫೀಲ್ ಇದು. ಚೆನ್ನಾಗಿದೆ ನೋಡಿ ಹೇಗಿದೆ ಅಂತ.
ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಕೋನಪುರ, Goruru ತಾಲೂಕು ಬರುತ್ತೆ. ಈ ಪ್ಲೇಸ್ ಅಂತೂ, ದೇವಸ್ಥಾನ ಅಂತೂ ಸೂಪರಾಗಿದೆ ಸ್ನೇಹಿತರೆ. ನನಗಂತೂ ತುಂಬಾ ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ. ನಾವು ಬಂದಿರೋ ಅರ್ಲಿ ಮಾರ್ನಿಂಗಿಗೂ ಸೂಪರ್ ಅಂತಲೇ ಹೇಳ್ಬೋದು. ದೇವಸ್ಥಾನ ನೋಡಿ ಹೇಗಿದೆ, ಫುಲ್ ಗ್ರೀನರಿ, ಸೂಪರ್. ಈ ದೇವಸ್ಥಾನ, ಈ ದೇವರು ಬಂದು ಈ ಕಪ್ಪು ಕಲ್ಲಿನ ವಿಗ್ರಹದಲ್ಲಿ ಮಾಡಿರುವಂಥದ್ದು, ಕೆತ್ತನೆ ಮಾಡಿರೋದು. ತುಂಬಾ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಹೇಗಿದೆ. ನಾವು ಹೋದಾಗ ಈ ದೇವಸ್ಥಾನ ಬಾಗಿಲಾಗಿತ್ತು, ಅದೊಂದು ಬೇಜಾರಾಯಿತು. ಇಲ್ಲಿ ಯಾವಾಗ ಓಪನಿಂಗು ಏನು ಅನ್ನೋದು ಟೈಮಿಂಗ್ಸ್ ಇಲ್ಲ. ಸೊ ಹೋಗ್ಬೇಕಾದ್ರೆ ಒಂದ್ಸಲಿ ಥಿಂಕ್ ಮಾಡ್ಕೊಂಡು ಹೋಗಿ. ಬಟ್ ಪ್ಲೇಸ್ ಮಾತ್ರ ಸೂಪರ್ ಅನ್ಬೋದು. ಅದು ನಾವು ಹೋಗಿದ್ದು ಸಂಡೇ, ಸೊ ಭಾನುವಾರ ಇರುತ್ತೆ ಅಂದ್ಕೊಂಡಿದ್ರೆ ಅದು ನೋಡಿದ್ರೆ ಕ್ಲೋಸ್ ಆಗಿತ್ತು. ನೋಡಿ ಹೇಗಿದೆ ದೇವಸ್ಥಾನ ಮಾತ್ರ ತುಂಬಾ ತುಂಬ ಚೆನ್ನಾಗಿದೆ. ಇದು ಮುಜರಾಯಿ ಇಲಾಖೆಗೆ ಬರುತ್ತೋ ಅಥವಾ ಇನ್ನು ಈ ಗ್ರಾಮದ ಇವ್ರ ಕೈಯಲ್ಲಿದೆಯೋ ಗೊತ್ತಿಲ್ಲ. ಸೊ ದೇವಸ್ಥಾನ ಮಾತ್ರ ತುಂಬಾ ತುಂಬ ಚೆನ್ನಾಗಿದೆ. ಜೀರ್ಣೋದ್ಧಾರ ಕೂಡ ಎಲ್ಲ ಮಾಡಿದ್ದಾರೆ ರೀಸೆಂಟಾಗಿಯೇ. ನೋಡಿ ಹೇಗಿದೆ, ಸೂಪರ್ ಅಲ್ಲ, ಅಮೇಝಿಂಗ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ತುಂಬ ಹಿಡಿಸ್ತು ಸ್ನೇಹಿತರೆ. ದೇವಸ್ಥಾನ ಮಾತ್ರ ಔಟ್ಸೈಡಿಂದ ಅಂತೂ ತುಂಬಾ ತುಂಬ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ ದೇವಸ್ಥಾನ. ನಮ್ಮ ಹುಡುಗರೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಬಾಗ್ಲಾಕಿರೋದಕ್ಕೆ. ಬನ್ನಿ ಹೊರಗಡೆ ಹೋಗೋಣ, ಹೊರಗಡೆ ಹೋಗ್ಬಿಟ್ಟು ನೋಡೋಣ ಹೇಗಿದೆ ಅಂತ.
ಇದು ಬಾಕ್ಲೇನು ಹೊಡ್ಕೊಂಡೋಗಿಲ್ಲ, ಸ್ಟಿಕ್ನ ಹಾಗೆ ಹೊಡೆ ಬಿಟ್ಟಿರೋದು. ದೇವರೇನೋ ಕಾಣ್ಬೋದೇನೋ ಅಂದ್ಕೊಂಡು ನೋಡಿದ್ವಿ, ಹ್ಞೂ ಇಲ್ಲ. ನೋಡಿದ್ರಲ್ಲ ಹೀಗಿದೆ ದೇವಸ್ಥಾನ, ತುಂಬಾ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲೊಂದು ನಾಲ್ಕು ಜನ P M W three ten G S ಒಂದು ಟೀಮ್ ಸಿಕ್ಕಿತ್ತು. ಅವ್ರ ಜೊತೇಲಿ ಮಾತಾಡಿದ್ವಿ, ತುಂಬ ತುಂಬ ಚೆನ್ನಾಗಿತ್ತು. ಸೊ ಅವ್ರು ಇವಾಗ ಹಾಗೇ ಮಂಗಳೂರು ಕಡೆ ಹೋಗ್ತಾರೆ, ಚಿಕ್ಕಮಗಳೂರು. ಸೊ ನಾವು ಈಗ ರಿಟರ್ನ್ ಹೋಗೋಣ ಮನೆಗೆ ಅಂದ್ಬಿಟ್ಟು ಹೋಗ್ತಾಯಿದ್ದೀರಿ. ನೋಡಿ ಹೇಗಿದೆ ಪ್ಲೇಸ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ನಮ್ಮ ಹುಡುಗರಂತೂ ಫುಲ್ ಖುಷಿ, ಫುಲ್ ಜಾಲಿ ಜಾಲಿ ಆಗೋಯ್ತು ನಮ್ಮ ಹುಡುಗರಿಗಂತೂ ರೈಡ್ ಅಂತೂ. ಹೊಟ್ಟೆ ಬೇರೆ ಹಸಿತಾ ಇದೆ ಸ್ನೇಹಿತರೆ, ಎಲ್ಲಾದರೂ ಹೋಗಿ ಹೋಟ್ಲೆಲ್ಲಾದರೂ ಹುಡುಕ್ಬೇಕು. ಆಫ್ ರೋಡಿಂಗ್ ಬೇರೆ. ಬನ್ನಿ ಹೋಗೋಣ ಹೇಗಿದೆ ಅಂತ. ಪಂಚಮುಖಿ ಆಂಜನೇಯ ವಿಗ್ರಹ ಇದೆ, ತುಂಬಾ ತುಂಬ ಸೂಪರಾಗಿದೆ. ನೋಡಿ ಹೇಗಿದೆ ಅಂತ ಸ್ನೇಹಿತರೆ, ರೈಟ್ ಸೈಡಲ್ಲಿ ಹೇಗೆ ಸೂಪರ್ ಅಲ್ಲ, ತುಂಬಾ ತುಂಬ ಚೆನ್ನಾಗಿದೆ, ಸೂಪರ್. ಜೈ ಶ್ರೀರಾಮ್. ಪೆಟ್ರೋಲ್ ಬೇರೆ ಕಡಿಮೆ ಆಗೋಗ್ಬಿಟ್ಟಿದೆ, ಪೆಟ್ರೋಲ್ ಬೇರೆ ಹಾಕಿಸ್ಬೇಕು. ಎಲ್ಲಾದರೂ ಪೆಟ್ರೋಲ್ ಬಂಕ್ ಹತ್ರ ಹಾಕೋಣ ಅಷ್ಟು. Let's go petrol bunk. Card ಇದೆಯಾ? ಸಾವಿರ ರೂಪಾಯಿಗೆ ಹಾಕೋಣ.
ಸಾವಿರ.
ಹಾಂ, ಸಾವಿರ. ರಜಾ ಗಾಡಿ ನಂಬರ್ ಮೇಲೆ ಬಿಲ್ಲು. ಏನು ನೋಡಪ್ಪ.
ಎಷ್ಟು ಹಿಡೀತು ನಿಮಗೆ? ಫುಲ್ ಟ್ಯಾಂಕ್ ತಿರ್ಗಾ ಹಿಡೀತಾ?
ಹಾಂ
ತಿರ್ಗಾ ಸಾವಿರ ಹಿಡೀತಾ? ಸಾವಿರ ಹಿಡೀತಾ?
ಹ್ಞೂ
ಮೈಲೇಜ್ ಕೊಡ್ತಾ ಇಲ್ಲ, ಮೈಲೇಜ್ ಕೊಡ್ತಾ ಇಲ್ಲ ಗಾಡಿ.
ಹಾಂ ಬರ್ಬೇಕಾದ್ರೆ ಹೆವಿ ಕತ್ಕೊಂಬಂದ್ಬಿಟ್ಟೆ.
ಏಯ್ಟಿಲಿ ಮೈಲೇಜ್ ಬರುತ್ತೆ. ಏಯ್ಟಿ ಟು ನೈಂಟಿ ಮೇಂಟೈನ್ ಮಾಡಿದ್ರೆ, ಇಲ್ಲಾಂದ್ರೆ ಇನ್ನೊಂದ್ಸರಿ ಪೆಟ್ರೋಲ್ ಹಾಕ್ಸ್ಬೇಕಾಗ್ತದೆ ಅದಕ್ಕೆ.
ಎಷ್ಟು ಕಾರವ್ರು, ಎಷ್ಟು ಜನ ಬೈಕ್ ಸಪ್ಪ ಸಪ್ಪ ನೋಡ್ತಾ ಇದ್ರು ಗೊತ್ತಾ ಗಾಡಿನ.
ಕಿರಣ, ತುದಿ ಗಂಟ ತುಂಬಿಡೈತೆ, ತುದಿ ಗಂಟ.
ಹ್ಞೂ ಎಷ್ಟು ಹಾಕಿದ್ದು?
ಸಾವಿರ ರೂಪಾಯಿ ಹಾಕ್ಸ್ದೆ, ರಿಸರ್ವ್ ಬಂದೈತೆ.
ನನ್ನ ಫುಲ್ ಟ್ಯಾಂಕಿ ಆಗೋಯ್ತು ಆರುನೂರು ರೂಪಾಯಿ.
ನನ್ನ ಸಾವಿರ ರೂಪಾಯಿ ಬಿತ್ತು.
ಎಲ್ಲೋಗಿದ್ರಿ ಬ್ರೋ?
ಹಾಂ,
ಎಲ್ಲೋಗಿದ್ರಿ? ಇಲ್ಲೇ ಇದ್ದೀರಾ?
ಅಲ್ಲಮ್ಮ, ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೋ. ಆರು ಗಂಟೆಗೆ ಬಿಟ್ಟು ನಿನಗೆ ಎಷ್ಟು ಎಷ್ಟು ಸಿಕ್ಕಿದ್ದೀನಿ?
ಏಳುವರೆ ಏಳುವರೆ
ಹಾಂ ಹಾಂ ಏಳುವರೆಗೆ ಅಲ್ಲ ನಿನಗೆ ಸಿಕ್ಕಿದ್ದು, ಎಂಟು ಗಂಟೆಗೆ, ಎಂಟುವರೆಗೆ.
ಎಂಟು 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 ಎಂಟು.
ಓ ಆಕ್ಸಿಡೆಂಟ್ ಬೇರೆ ಏನೋ ಆಗಿದೆ. ನಮ್ಮ ಹುಡುಗ ಬೇರೆ ನಿಂತಿದ್ದಾನೆ. ಓ ಜಸ್ಟ್ ಈಗ ಈಗೇನೋ ಆಗಿದೆ. ಓ ಬೇರೆ
ಅವ್ರಿಗೆ ನೀರ್ನಾರ ಕುಡ್ಸಪ್ಪ, ನೀರ್ನಾರ ಕುಡ್ಸಿ ಅವ್ರಿಗೆ.
ಏ ನೀರು ಕುಡಿಸ್ಬಾರ್ದಂತ. ನೀರ್ ಬೇಡ, ನೀರ್ ಬೇಡ. ಸದ್ಯ ದೇವ್ರ ಪಾಲು ಯಾವ್ದೋ ಒಂದು ದೇವ್ರ.
ನೋಡಿ ಫ್ರೆಂಡ್ಸ್, ಜಸ್ಟ್ ಈಗ ಯಾವುದು ಕೊಡ್ದಿದ್ದಪ್ಪ? ಯಾವ ಗಾಡಿ ಕೊಡ್ದಿದ್ದು?
ಇವ್ರು ಇವರೇ ಮಾಡ್ಯಾರಂತ.
K A fourteen M double one three six.
Bargur hand post bridge ಹತ್ರ ಅನ್ನಿ.
ಬರ್ಗೂರ್ ಗೇಟು.
ಬರ್ಗೂರ್ ಗೇಟು ಬಿಡಿಸ್ಬಿಟ್ಟು ಮುಂದೆ ಅನ್ನಿ.
ಅನಗ ಹೋಟ್ಲು ಮುಂದೆ ಅಂತ.
ಫ್ಯಾಕ್ಟ್ರಿ ರೀ,
ಅನಗ ಅನಗ ಹೋಟ್ಲು.
ಅಣ್ಣ, ಶುಂಠಿ ವಾಶ್, ಅನಗ ವಾಟರ್ ಶುಂಠಿ ವಾಷಿಂಗ್ ಮಿಷಿನ್.
ಟ್ಯಾಕ್ಟ್ರ್ ಅಂತಣ್ಣ, ಟ್ಯಾಕ್ಟ್ರ್.
ಏ ಟ್ರ್ಯಾಕ್ಟರ್ ಬಂದವನೇ ಇವರು ಹಿಂಗ್ ಮಾಡ್ಕೊ ಬಂದು ಇವರೇ.
ಹ್ಮ್, ಬನ್ನಿ.
ಟ್ರ್ಯಾಕ್ ಟ್ರ್ಯಾಕ್ಟರ್ ಟಚ್ ಆಯ್ತಂತ. ಇಲ್ಲ, ಟ್ರ್ಯಾಕ್ಟರ್ ಟಚ್ ಆಗಿಲ್ಲ.
ಇದು ಟಚ್ ಆಯ್ತಲ್ಲ ಲಾರಿ.
ಲಾರಿ ಬಂದು.
ಲಾರಿ ಒತ್ಕೊಂಡು ಅವ್ರ ಕಾಲು ಕೆಳಗೆ ನಾನು ಇಲ್ಲಿ ಕೆಲವು ಕಾರ ಅಲ್ಲಿ ಟಚ್ ಪೂರ ಒತ್ಕೊಂಡತ್ತು. ಕಾಲ ಎತ್ಕೆಳ ಸೇರ್ಕಣತ್ತಲ್ಲ, ಎತ್ಕೆಳಕ್ಕೆ ಅಂದ್ಬಿಟ್ಟು ಕಾರಿಂದ ತಿಳ್ಕೊಳೋದು.
ಅವ್ರು ಉದಯಪುರ ಚಂದ್ರಮಣ ಕೇಳೋಣ, ಆಗಲೇ ನಡೀತದೆ. ಚಂದ್ರಮಣ ಗೊತ್ತಿದ್ರೆ ಉದಯಪುರ ಅಂತ
ಯಾರು
ಅಡ್ರೆಸ್ ಹೇಳ್ತಾರೆ ಕೊಡಿ ಅಣ್ಣ.
ಚಂದ್ರಬಣ್ಣ ಬರ್ತದೆ, ಉದಯಪುರ ಬರ್ತದೆ ಕೇಳಿ. ಚಂದ್ರಬಣ್ಣ ಬರ್ತದೆ, ಉದಯಪುರ ಬರ್ತದೆ ಕೇಳಿ.
ಇಲ್ಲ, ಉದಯಪುರ ಬರಕಲ್ಲ, ಈ ಉದಯಪುರ ಬರ್ತಾವ.
ಅಲ್ಲ, ಚಂದ್ರಬಣ್ಣ ಬರ್ತದೆ, ಉದಯಪುರ ಬರ್ತದೆ.
ಫೋನ್ ಮಾಡ್ಯಾರ.
ಅಣ್ಣ, ನೀವು ಯಾವ ಕಡೆಯಿಂದ ಬರ್ತಿದ್ದೀರಾ?
ಬಂತು ಆಂಬುಲೆನ್ಸ್ ಬಂತು.
ಬರ್ತಾರೆ ಹಿಂಗೆ
ಆ್ಯಕ್ಚುಲಿ ಹೆಂಗಾಗಿದ್ದು?
ಟ್ರ್ಯಾಕ್ಟರ್ ಒನ್ ಮೇಲೆ ಬಂದ್ಬಿಟ್ಟು ಇದು ಮಾಡಿರೋದು.
ಇವ್ರು ಹಂಗೆ ಆ ಸೈಡ್ ಬರ್ತಾ ಟಾಟನ ಅಡ್ಡ ಒಂದೇ ಸತಿ ಬಂದಾನೆ. ಕಂಟ್ರೋಲ್ ತಪ್ಪೈತೆ.
ಏನಾಗಿದೆ ಅಣ್ಣ?
ಇದು ಟಾಟ್ರನ್ ಏ ಬಿಡ್ಜಿಂದ ಹಿಂಗೆ ಅಡ್ಡ ಬಂದಾನೆ. ಇವ್ರು ಐವಲ್ಲಿ ಹಿಂಗೆ ಬತ್ತಿದ್ರಲ್ಲ, ಬಂದ್ಗಟ್ಟೆ ಹೊಡ್ಕೊಂಡ್ರದು ಅಲ್ಲಾಗಿರೋದು, ಅಲ್ಲಿಂದ ಇಲ್ಲಿ ಬಂದು ನಿಂತಿರೋದು.
ಹಾಂ, ಓ ನೋಡಿದ್ರಲ್ಲ ಫ್ರೆಂಡ್ಸ್, ಟ್ರ್ಯಾಕ್ಟ್ರನ್ನು ಅಡ್ಡ ಬಂದಿರೋದು. ಅಲ್ಲೇನೋ ಒಂದಾಗಿದೆ, ಅದು ಯಾವುದು ಏ ಅಪ್ಪ, ಅದಕ್ಕೆ ಯಾರಿಗೂ ಏನು ಜೀವಕ್ಕೆ ಏನು ತೊಂದರೆ ಏನಾಗಿಲ್ಲ.
ಗ್ರೇಟ್. ಅವ್ರ ಫ್ಯಾಮಿಲಿಗೆ ಎಲ್ರಿಗೂ ಶಕ್ತಿ ಕೊಡಲಿ ಆ ಭಗವಂತ, ರಿಕವರ್ ಆಗಲಿ. ನಾವು ಎಷ್ಟೇ ಸ್ಪೀಡಾಗಿ ಹೋದ್ರೂ ಎದುರುಗಡೆ ಬರೋರು, ಆಪೋಸಿಟು ಸೈಡಲ್ಲಿ ಬರೋರು ಹೇಳಕ್ಕೆ ಬರಲ್ಲ. ನಮ್ಮ ಹುಷಾರಲ್ಲಿ ನಾವು ಇರಬೇಕು. ನನಗೆ ಏನು ಹೇಳ್ಬೇಕಂತಾನೆ ತಲೆನೇ ಓಡ್ತಾ ಇಲ್ಲ ನನಗೆ. ನೋಡಿ, ಏನಾಯ್ತು ಬ್ರೋ? ಯಾಕೇನಾಯ್ತು?
ಭಯ ಆಯ್ತಂತೆ ಅವ್ನಿಗೆ. ಆಕ್ಸಿಡೆಂಟ್ ನೋಡಿ ಭಯ ಆಯ್ತಂತೆ.
ಕಣ್ಮುಂದೆ ಬ್ರೋ.
ಕಣ್ಮುಂದೆ ಆಯ್ತಾ? ಹೇ,
ನಾನು ಅದಕ್ಕೆ ಸ್ಲೋ ಮಾಡಿ ನಿಮ್ಮ ಕೈ ತೋರಿಸಿದ್ದು.
ಅದಕ್ಕೆ ಪಾ ನಿಧಾನ ಹೋಗ್ರಿ ಅಂತ ಹೇಳೋದು.
ಬ್ರೋ ನೀನ್ ನಿಂತಿದ್ದು, ನಿನ್ ಮುಖ ಗಾಬರಿ ಆಗಿದ್ದು ನೋಡ್ಕೊಂಡು ನಾನು ಕೈ ಕೈ ಕೊಡಲ್ಲ, ನೀನೇ ಹೋಗಿದ್ದಿದ್ದೆ.
ಹೌದು, ಏನಾಯ್ತು ಆ್ಯಕ್ಚುಲಿ? ಯಾರ್ದು ಫಾಲ್ಟ್ ಅದು?
ಇವನು ಆಪೋಸಿಟ್ ಯಾರೋ ಬಂದ, ಓಡೋಗ್ಬಿಟ್ಟ,
ಓಡೋಗ್ಬಿಟ್ಟ ಅವನು,
ಸಿಗ್ಲೇ ಇಲ್ಲ.
ಯಾರು ಹಿಡ್ದಿಲ್ಲ. ಏನು ಟೂ ವೀಲರ ಯಾವುದು, ಫೋರ್ ವೀಲರ್ ಯಾವುದು?
ಫೋರ್ ವೀಲರ್ ಇಲ್ಲಿ ಬರ್ತಾ ಇದ್ದ ಅವನು, ಇವಾಗ ಬರ್ತಾ ಇದ್ದ, ನನ್ನ ಹಿಂದೆನೆ ಬಂದ ಅವನು, ಇನ್ನೋ ಹಿಂದೆ ಬಂದ, ಬ್ಲೂ ಕಲರು.
ಹಾಂ ಹಾಂ ಹಾಂ
ಬಂದ್ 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 ಬಂದ ಈಗ
ಬಂದು ಬಂದೆ.
ತಿರುಗ್ಬಿಡ್ತು ಕಾರು. ಹೊಡೆದಿರ್ತಾನೆ, ಏನು ಏನು ಹೇಳೋಕ್ಕಾಗಲ್ಲ.
ಈಗ ಆಪೋಸಿಟ್ ಆಪೋಸಿಟ್ ಆಗಿದೆ ಅದು.
ಆಗಿ ತಿರುಗಿರೋದು ಕಾರು.
ಆ ಗಾಡಿ ಯಾವುದು?
ಇದು ಯಾವುದು ಟಿ ಟಿ ಗಾಡಿ ಏನೋ ಬರುತ್ತೆ ದೊಡ್ಡದು, ಕ್ಯಾಂಟ್ರಿಂಗ್ ಗಾಡಿ, ಫೋರ್ ವೀಲರು.
ಆಪೋಸಿಟ್ ಒನ್ ವೇಯಿಂದ ಬಂದಿದ್ದ ಅವನು.
ಅವ್ನು ನೋಡೋಗ್ಬಿಟ್ನಲ್ಲ,
ಮತ್ತು ಅಲ್ಲಿರೋ ಟ್ರ್ಯಾಕ್ಟ್ರು ಅಂತ ಹೇಳಿದ್ರೆ ಕತೆ.
ಹೊಡೆದಿದೆ ಫೋರ್ ವೀಲರು.
ಫೋರ್ ವೀಲರ್ ಹೊಡೆದಿದ್ದದು.
ಅದಕ್ಕೆ ನಿಮಗೆ ಇನ್ಸಿ ಇನ್ಸಿದ್ದು ನಾನು ನಿಮಗೆ ಕೈ ಏನಕ್ಕೆ ಹೊಡೆದಿದ್ದು?
ಹಿಂಗೆ ಕೈ ಹೊಡೆದೆ, ನಾನು ನಿಲ್ಲಿಸಿದೆ.
ನಾನು ಹಿಂಗೆ ಬರ್ತಾಯಿದ್ದೆ, ಬಂದು ಬಂದಂಗೆ ಹೊಡೆದ್ಬಿಟ್ಟು ಆ ಕಡೆ ಹಿಂಗೆ ತಿರ್ಗ್ಸ್ಕೊಂಡು ಹೊರ್ಟೋದ. ಹಿಂಗೆ ಬರೋ
ಇದೇ ರೋಡಲ್ಲ ಹಿಂಗೆ.
ಇದೇ ರೋಡು ತಿರ್ಗಿಸ್ಕೊಂಬಿಟ್ಟ ಕಾರ್ನ, ಪಟ್ಟಂಗೆ ಹೊರ್ಟೋದ.
ಅವನ್ದು ಯಾವ ಗಾಡಿ?
ಕ್ಯಾಂಟ್ರೀನು ಫೋರ್ ವೀಲರು.
ಫೋರ್ ವೀಲರು. ಸರಿನಪ್ಪ, ಅದಕ್ಕೆ ನಿಧಾನವಾಗಿ ಹೋಗ್ರಿ ಅನ್ನೋದು.
ಓ.
ಏನು ಇವತ್ತು ಇಷ್ಟೊಂದು ಆಕ್ಸಿಡೆಂಟು? ಚಿಂದಿ ಚಿತ್ರಾನ್ನ, ಫೋನು, ಮೀಟ್ರಾ,
ಕ್ಯಾಮ್ರಾ ಐತಲ್ಲ ಇದ್ರಲ್ಲಿ ಗೊತ್ತಾಗುತ್ತೆ.
B M W G S ಅಂತ. ಓಹೋ, ಬಜಾಜ್ ಪ್ಲಾಟಿನಾ.
R thousand three.
ಸೈಡಿಗೆ ಹೊಡೆದಿರೋ ಸಡನ್ ಆಗಿ ಅಡ್ಡ ಬಂದು
ಇವರು
ಫುಲ್
ಹಾಂ,
ಗ್ಯಾರಂಟಿ ಇಲ್ಲ.
ಆ್ಯಕ್ಚುಲಿ ಎರಡು ಗಾಡಿಗಳು ಆಪೋಸಿಟ್ ಹೊಡೆದಿದ್ದಾ?
ಸೈಡ್ ಸೈಡ್ ಅಡ್ಡ, ಅದು ಅಡ್ಡ ಬಂದಿರೋದು.
ಇದು ಅಡ್ಡ ಬಂದಿರೋದು.
ಹಾಂ, ಇದು ಡೈರೆಕ್ಟ್ ಹೊಡೆದಿರೋದು. ನಿಮ್ಮ ಏನು ಬಂದರೆ ಅದೇ.
ಓ
ಇವರು ಆ ಕಡೆಯಿಂದ ಅಲ್ಲಿ ಐತೆ ನೋಡಿ, ಆ ಸೈಡಲ್ಲಿ ಅಲ್ಲಿ ಅಲ್ಲಿಂದ ಕ್ರಾಸ್ ಮಾಡೋಕೆ ಅಲ್ಲಿ ಸ್ಟೆಚ್ ಆಗಿರೋದು, ಇಲ್ಲಿ ಇಲ್ಲಿ ಗಂಟ ಬಂದಿರೋದು ಹೊಡ್ಕೊಂಡು.
ಹಾಂ, ವಾ ಹಾಂ, ಅಲ್ಲೊಂದು ಆಕ್ಸಿಡೆಂಟ್ ನೋಡಿದ್ರಿ ಓಮ್ನಿ, ಎಲ್ಲಿ ಇದು ಯಾವುದಪ್ಪ ಅದು, ಚಂದ್ರಾಯಪಟ್ಟಣ.
ಎಲ್ಲಿ? ಹಾಂ, ಬೈಪಾಸ್ ಹತ್ರ.
ಹಾಂ, ಅಲ್ಲೊಂದು ಆಕ್ಸಿಡೆಂಟು. ಹಾಂ, ಓಮ್ನಿ ಆಪೋಸಿಟಿಂದ ಯಾರೋ ಬಂದವನೇ, ಅವ್ನು ಗುದ್ಬಿಟ್ಟು ಅವನು ಎಸ್ಕೇಪು.
ಹಾಂ, ಈಗ ಆಗೈತೆ ಅಲ್ವೇ?
ಹಾಂ, ಈಗೊಂದು ಒಂದು ಇಪ್ಪತ್ತು ನಿಮಿಷ ಅಂದ್ಕೊಳ್ಳಿ.
ಇದು ಅಷ್ಟೇ, ಟ್ವೆಂಟಿ ಮಿನಿಟ್ಸ್ ಬ್ಯಾಕ್.
ಅಯ್ಯಪ್ಪ ನೋಡ್ರಪ್ಪ ಹೇಗಿದೆ ಕತೆಗಳು. ಪ್ಯಾಷನ್ ಅಂತೂ doubt. K A fifty three U T N twenty five C H nine six nine six.
ಇನ್ನೂ ಆನಲ್ಲೇ ಐತಿ ಇದು ಗಾಡಿ.
ಹಾಂ, ಇನ್ನೂ ಆನಲ್ಲಿದೆ. ಕೀ ಮುರಿದೋಗಿದೆ ಅಲ್ಲಿ, ಕೀ ಮುರಿದೋಗಿದೆ, ಕೀ ಇಲ್ಲ.
ಇಲ್ಲ, ಅದು ಎಲ್ಲ ಹೋಗ್ಬಿಟ್ಟಿದೆ.
ಇಲ್ಲ ಐತೆ, ಇಲ್ಲ ಐತೆ.
ಏನ್ ಗುರು ಇವತ್ತು ಈ ರೇಂಜ್ಗೆ ಆಕ್ಸಿಡೆಂಟ್ಗಳು ಯಪ್ಪ. B M W thousand three hundred G S.
Oil open ಆಗ್ಬಿಟ್ಟಿದೆ.
ಏ ಇಂಜಿನ ಫುಲ್ಲು ಡಮಾರಲ್ಲಿ ಹೇಳು, ರೀಡ್ ವಾಲು.
ಫ್ರಂಟಿಗೆ ಅಲ್ಲಿ ಏನೈತೆ ಆ ಸ್ಪಾಟಿಗೆ ಹೊಡೆದಿರೋದು. ಅದು ಹಾಕಿ ಇದು ಇದು ಕರೆಕ್ಟಾಗಿ ಇವ್ರು ತೊಡೆಗೆ ಹೊಡೆದಿರ್ತದು.
ಓ ಕಾಲು ಹೋಗಿರುತ್ತೆ ಬಪ್ಪ.
ಹೊರೋದ್ರಾ?
ಹಾಂ, ಉಳಿಯೋದು ಕಷ್ಟ ಇದೆ ಬಾ. ಅವ್ರು ಉಳಿದಿರೋದು ಕಷ್ಟ, ಉಳಿದಿರೋದು ಕಷ್ಟ ಅವರು ಗಾಡಿಯವರು. ಈ ಉಳಿದಿರೋದು ಕಷ್ಟ. ಏನಪ್ಪ ನಾನು ಹೋಗೋದು, ನಾನೇ ಶಾಕ್ ಆಗೋದೆ.
ಇಷ್ಟೊಂದು ಆಕ್ಸಿಡೆಂಟು. Spot out
Dhobi bike
T T T V S.
Biker ಐತಲ್ಲ.
ಏನು ಸ್ನೇಹಿತರೆ, ಇವತ್ತು ಫಸ್ಟ್ ರೈಡ್ ಅಪ್ ಆಗಿತ್ತು ಸಲ ನಾನು ಇಷ್ಟೊಂದು ಆಕ್ಸಿಡೆಂಟ್ಗಳು ನೋಡ್ತಾ ಇರೋದು ಕಂಟಿನ್ಯೂಟಿ. ಬೆಳಿಗ್ಗೆ ಅಲ್ಲೊಂದು ಕಾರ್ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದು ನೋಡಿದೆ. ಜಸ್ಟ್ ಎಲ್ಲ ಒಂದು ಹತ್ತು ಹದಿನೈದು ನಿಮಿಷದ ಗ್ಯಾಪಲ್ಲಿ ಆಗಿರೋದು. ಏನು ಹೇಳಿ, ಮೈಂಡೇ ಬ್ಲ್ಯಾಕ್ ಆಗುತ್ತೆ ನನಗಂತೂ. ಅವನು ಫ್ಯಾಷನ್ ಅವನು ಏನಕ್ಕೆ ಅಡ್ಡ ಬಂದ್ನೋ, ಬಿ ಎಮ್ ಡಬ್ಲ್ಯೂನು ಟಿ ಎನ್ ಗಾಡಿ ಅದು, ಪಾಪ ಅವನು ಹೈವೇನಲ್ಲಿ ಬಂದಿದ್ದಾನೆ. ಏನು ಹೇಳಿ, ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಹೆವಿ.